ನಮಸ್ಕಾರ ವೀಕ್ಷಕರೇ, ನೀವು ಇಷ್ಟಪಟ್ಟಂಥ ಹುಡುಗ ಅಥವಾ ಹುಡುಗಿಯನ್ನ ನಿಮ್ಮ ವಶ ಮಾಡಿಕೊಳ್ಬೇಕಾ? ಅಥವಾ ನೀವು ಇಷ್ಟಪಟ್ಟಂಥ ನಿಮ್ಮ ಸ್ತ್ರೀ ಅಥವಾ ಪುರುಷ, ಗಂಡ ಅಥವಾ ಹೆಂಡತಿ ಬೇರಾಗಿದ್ದರೆ ಮತ್ತೆ ಅವರನ್ನು ನಿಮ್ಮ ಕೈವಶವನ್ನಾಗಿ ಮಾಡಿಕೊಳ್ಳಲು ಒಂದು ಸುಲಭ ಹಾಗೂ ಸರಳ ಶಕ್ತಿಶಾಲಿ ತಂತ್ರವೊಂದಿದೆ. ಆ ತಂತ್ರವನ್ನು ಒಂದು ಮಂತ್ರದ ಜೊತೆಗೆ ಮಾಡಿದರೆ ಸಾಕು, ಕೇವಲ ನಾಲ್ಕೇ ದಿನದಲ್ಲಿ ಅವರ ನಿಮ್ಮ ಕೈಗೊಂಬೆಯಾಗ್ತಾರೆ. ಹಾಗಾದರೆ ಆ ತಂತ್ರವನ್ನು ಅನುಸರಿಸುವ ಬಗೆ ಹೇಗೆ ಅಂತ ಈ ವಿಡಿಯೋದಲ್ಲಿ ನಾವು ನಿಮಗೆ ತಿಳಿಸಿಕೊಡ್ತೀವಿ. ಅದಕ್ಕೂ ಮುನ್ನ ವೀಕ್ಷಕರೇ, ನೀವು ಎಂತಹದೇ ಸಮಸ್ಯೆಯಲ್ಲಿ ಸಿಲುಕಿದ್ರೂ, ಕಠಿಣ ಗುಪ್ತ ಘನಘೋರ ಸಮಸ್ಯೆಯಲ್ಲಿ ಸಿಲುಕಿದ್ರೂ ಹೊರಬರಲಾರದೆ ಕಷ್ಟ ಅನುಭವಿಸುತ್ತಿದ್ದರೆ ಗುರೂಜಿಯವರ ನಂಬರ್ಗೆ ಕರೆ ಮಾಡಿ ನಿಮ್ಮ ಎಲ್ಲ ಸಮಸ್ಯೆಗೂ ನಿಮ್ಮ ಮನೆಯಲ್ಲೇ ಮಾಡುವ ಸುಲಭ ಪರಿಹಾರದ ವಿಧಾನವನ್ನು ಸ್ವತಃ ಗುರೂಜಿಯವರೇ ನಿಮಗೆ ತಿಳಿಸಿಕೊಡ್ತಾರೆ. ಜೊತೆಗೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗೋ ಮೂಲಕ ನಿಮ್ಮ ಎಲ್ಲ ಕಷ್ಟದ ಪರಿಹಾರದ ತಾಂತ್ರಿಕ ವಿಧಾನವನ್ನು ನೀವು ನೋಡಬಹುದು. ಹೌದು ವೀಕ್ಷಕರೇ, ನಿಮ್ಮ ಅನೇಕ ಸಮಸ್ಯೆಗಳಿಗೆ ಗುರೂಜಿಯವರು ಪರಿಹಾರವನ್ನು ಮಾಡಿಕೊಡ್ತಾರೆ. ಜೊತೆಗೆ ಈ ಒಂದು ತಂತ್ರವನ್ನು ಅನುಸರಿಸಿ ನೋಡಿ, ನೀವು ಇಷ್ಟಪಡುವ ವ್ಯಕ್ತಿ ನಿಮ್ಮಿಂದ ದೂರವಾಗಿದ್ದರೆ ಮತ್ತೆ ಅವರು ಕೇವಲ ನಾಲ್ಕೇ ದಿನದಲ್ಲಿ ನಿಮ್ಮ ಕೈವಶವಾಗ್ತಾರೆ. ಹಾಗಾದರೆ ಇದನ್ನು ಮಾಡುವ ಪರಿಯನ್ನು ನೋಡೋಣ ಬನ್ನಿ. ಒಂದು ಶುಭ್ರವಾದ ವಸ್ತ್ರವನ್ನು ಕೆಳಗೆ ಹಾಸಿ ಒಂದು ಮಣ್ಣಿನ ಮಡಿಕೆಯಲ್ಲಿ ನೀರನ್ನು ತುಂಬಿ ಇಟ್ಟುಕೊಳ್ಳಿ. ಆ ನಂತರ ಒಂದು ಅರಳಿ ಎಲೆಯನ್ನು ಅರಳಿ ಎಲೆಯ ಮೇಲೆ ನೀವು ಇಷ್ಟಪಡುವ ಆ ವ್ಯಕ್ತಿಯ ಹೆಸರನ್ನು ಬರೆದು ಆ ಅರಳಿ ಎಲೆಯನ್ನು ನೀರು ತುಂಬಿದ ಮಣ್ಣಿನ ಮಡಿಕೆಯ ಮೇಲೆ ಇಡಿ. ನಂತರ ಅರಳಿ ಮರದ ಎಲೆಯ ಮೇಲೆ ನೀವು ಇಷ್ಟಪಡುವಂಥ ಆ ವ್ಯಕ್ತಿಯ ಹೆಸರನ್ನು ಬರೆಯಿರಿ. ನಾನಿಲ್ಲಿ ಅಭಿ ಎನ್ನುವ ಹೆಸರನ್ನು ಬರೀತಾ ಇದ್ದೀನಿ. ಅರಳಿ ಮರದ ಎಲೆಯ ಮೇಲೆ ಅಭಿ ಎನ್ನುವ ಹೆಸರನ್ನು ಬರೆದು ಆ ಅಭಿ ಎನ್ನುವ ಹೆಸರಿನ ಮೇಲೆ ಕಪ್ಪು ಮಸಿಯನ್ನು ಹಾಕುತ್ತಿದ್ದೇನೆ. ಕಪ್ಪು ಮಸಿಯನ್ನು ಹಚ್ಚಿ ಆ ನಂತರ ಅದನ್ನು ಆ ಮಡಿಕೆಯ ಮೇಲೆ ಇಡಿ. ಇಟ್ಟ ನಂತರ ಒಂದು ಕರ್ಪೂರವನ್ನು ಅದರ ಮೇಲೆ ಹಚ್ಚಿ. ಕಪ್ಪು ಮಸಿಯನ್ನು ಬಳಿದಿರುವ ಮೇಲೆ ಕರ್ಪೂರವನ್ನು ಹಚ್ಚಿ ಅವರ ಹೆಸರನ್ನು ಸ್ಮರಿಸಿ ಸಂಕಲ್ಪ ಮಾಡಿಕೊಳ್ಳಿ. ಅಭಿ ವಶಂ ವಶಂ ವಶಂ, ಅಭಿ ವಶಂ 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 ಅಂತ ಹೀಗೆ ನೂರ ಒಂದು ಬಾರಿ ಜಪಿಸಿ. ಆ ನಂತರ ಬರೆದುಕೊಂಡಂಥ ಅರಳಿ ಮರದ ಎಲೆ ಏನಿದೆ ಅದನ್ನು ಆ ನೀರಿನಲ್ಲಿ ಹಾಕಿ ಇಟ್ಟು ಬಿಡಿ. ಇದನ್ನು ನೀವು ಮಲಗುವ ಕೋಣೆಯಲ್ಲಿ ಮೂರು ದಿನ ಇರಿಸಿಕೊಂಡು ಆನಂತರ ಹರಿಯುವ ನೀರಿನಲ್ಲಿ ಈ ನೀರನ್ನು ಹರಿಯಲು ಬಿಟ್ಟುಬಿಡಿ. ಇದಾದ ಕೇವಲ ನಾಲ್ಕೇ ದಿನದಲ್ಲಿ ಅವರು ನಿಮ್ಮ ಕೈವಶವಾಗುತ್ತಾರೆ. ನೀವು ಹೇಳಿದಂತೆ ಕೇಳಿಕೊಂಡು ನಿಮ್ಮ ಜೊತೆಯಲ್ಲೇ ಸದಾಕಾಲ ಜೀವನ ಪರ್ಯಂತ ಜೊತೆಯಲ್ಲಿರ್ತಾರೆ. ಇದೇ ರೀತಿ ನಿಮ್ಮ ಬಾಂಧವ್ಯಗಳಲ್ಲಿ ಅನೇಕ ಸಮಸ್ಯೆಗಳು ಎದುರಾಗ್ತಾ ಇದ್ದರೆ ಅಥವಾ ಗಂಡ ಹೆಂಡತಿಯ ಮಧ್ಯೆ ಕಲಹಗಳು ಪದೇ ಪದೇ ಬರ್ತಾ ಇದ್ದರೆ ಈ ಒಂದು ತಂತ್ರವನ್ನು ನೀವು ಅನುಸರಿಸಬಹುದು. ಈ ವಿಚಾರಗಳ ಬಗ್ಗೆ ಹೆಚ್ಚಿನ ಮಾಹಿತಿಗಾಗಿ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಾ ಇರುವಂತಹ ಗುರೂಜಿಯವರ ನಂಬರ್ಗೆ ಸಂಪರ್ಕಿಸಿ ಹೆಚ್ಚಿನ ಮಾಹಿತಿಯನ್ನು ಪಡೆದುಕೊಳ್ಳಬಹುದು. ಧನ್ಯವಾದಗಳು.